ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇಂದು ನಾವು ಒಂದು ಪ್ಲೇಸಿಗೆ ಹೊರಟಿದ್ದೀವಿ. ಆ ಪ್ಲೇಸ್ ನಿಮಗೆ ತೋರಿಸ್ತೀನಿ ಅಲ್ಲಿ ಹೋದ್ಮೇಲೆ. ಇವತ್ತು ನಾನು ಮತ್ತು ನನ್ನ ಫ್ರೆಂಡು ಹೋಗ್ತಾಯಿದ್ದೀವಿ. ಇಲ್ಲಿ ನ್ಯೂ ಇಯರ್ ಇರೋ ಕಾರಣ ನಮಗೆ ಒನ್ ವೀಕ್ ರಜೆ ಇದೆ. ಒನ್ ವೀಕ್ ರಜೆ ಇದ್ದ ಕಾರಣ ಸ್ವಲ್ಪ ನಾವು ರೋಡ್ ಟ್ರಿಪ್ ಮಾಡತ್ತೀವಿ, ಬೈಕಲ್ಲಿ ರೈಡಿಂಗು.
I woke up with the sunshine bright, a little spark, it feels so right. Every beat, every move I make is filled with joy I won't forsake. The world is turning, hear the sound, the rhythm's rising all around. Can you feel it? It's in the air. Happiness is everywhere. Dance to the rhythm of happiness. Every moment is effortless. Feel the joy in every beat. Let your heart guide your feet. Dance to the rhythm of happiness. Leave behind all the stress. In the music we're alive. In this rhythm we'll survive. Ooh. From the sunrise to the night, the rhythm carries pure.
ನಾವು ಜಸ್ಟ್ ಈಗ ಅಷ್ಟೇ ಬಂದೀವಿ ಶಿವಲಿಂಗ ಇದ್ದ ಕಡೆ. ನಿಮಗೆ ತೋರಿಸ್ತೀನಿ ಫಸ್ಟ್ ಶಿವಲಿಂಗದ ಒಂದು ತೋರಿಸ್ತೀನಿ. ಈ ಕಡೆ ಫಸ್ಟ್ ಇಲ್ಲೇ ಎತ್ತಿಟ್ಟಾರೆ, ನೀವು ನೋಡ್ಬೋದು. ಇಲ್ಲೊಂದು ಶಿವಲಿಂಗ ಇಟ್ಟಿದ್ದಾರೆ ನೋಡ್ರಿ. ಅವ್ರು ಹೇಳ್ತಿದ್ದಾರೆ ಸಿಕ್ಕಾಪಟ್ಟೆ ಶಿವಲಿಂಗ ಇದ್ದಾವೆ ಇಲ್ಲಿ, ಪತ್ತೆ ಹಚ್ಚಿದ್ದಾರೆ ಅವರು. ನಾವು ನೋಡೋಣ, ಅವ್ರು ಹೇಳ್ತಿದ್ದಾರೆ ಇವರೇ ಗೈಡ್ ಇರಬೇಕು ಮೋಸ್ಟ್ಲಿ, ನಂಗೆ ಗೊತ್ತಿಲ್ಲ. ಹಾಂ, ನಮ್ಮ ಫ್ರೆಂಡ್ ಕೇಳತ್ತಾನೆ ಇದು ಅಗರಬತ್ತಿ ಮತ್ತು ಹೂವು ಸಿಗುತ್ತಾ ಅಂತ. ಅವನು ಸ್ವಲ್ಪ ಪೂಜೆ ಗೀಜೆ ಮಾಡೋಣ ಅಂತ ಇದ್ದಾನೆ. ಹ್ಞೂ ನಮ್ಮ ಫ್ರೆಂಡು ಇವನು ದೇವರಿಗೆ ಹೂವು ಇಡ್ಲಿಕ್ಕೆ ಅಂತ ಹೂ ಹೂವು ತೆಗಿತಿದ್ದಾನೆ, ಕೀಳ್ತಿದ್ದಾನೆ. ಹ್ಞೂ ज़्यादा ज़्यादा ಮೇರೆ ಲಿಯೇ ಭಿ ಠೀಕ್ ಹೈ ನಾ? ಹ್ಞೂ ಹೋಗ್ತಿದ್ದೀವಿ ಒಂದು ಶಿವಲಿಂಗದ ಕಡೆ. ಇದು ಬಂದು ಹೋಚಿಮಿನ್ ಸಿಟಿ, ಮೇನ್ ಸಿಟಿಯಿಂದ ಸುಮಾರು ಟೂ ಹಂಡ್ರೆಡ್ ಕಿಲೋಮೀಟ್ರ್ ದೂರ ಆಗುತ್ತೆ ಇದು ಇದು ಇರೋದು. ನಿಮ್ಗೆ ಅಲ್ಲಿ ಹೋಗಿ ತೋರಿಸ್ತೀನಿ ನೋಡಿ. ಇಲ್ಲಿ ಕಾಡು ಒಳಗಿದೆ, ಮೆಟ್ಲು ಮಾಡ್ಯಾರೆ, ಮೆಟ್ಲು ಹತ್ತಿ ಹೋಗ್ಬೇಕು, ತುಂಬ ಮೇಲೆ ಹೋಗಬೇಕು. ಮೇಲೆ ಹೋಗಿ ನಿಮ್ಗೆ ತೋರಿಸ್ತೀನಿ. ಅಪ್ಪ ಮೆಟ್ಲು ಹತ್ತಿ ಬಂದೀವಿ. ಇಲ್ಲಿ ಇಲ್ಲಿ ನೋಡ್ಬೋದು, ಇವ್ರು ನಮ್ಗೆ ಕರ್ಕೊಂಡು ಹೋಗ್ತಿದ್ದಾರೆ ಮೇಲೆ. ಓ, ತುಂಬ ದೊಡ್ಡ ಶಿವಲಿಂಗ, ನೀವು ನೋಡ್ತಾ ಇರ್ಬೋದು, ತುಂಬ ತುಂಬ ದೊಡ್ಡದು. ಮೆಟ್ಲು ಹತ್ತಿ ಬಂದು ಸಾಕಾತು. ಇಲ್ಲಿ ನೋಡಿ ಹೀಗೆ ಕಾಣ್ತಿದೆ. ಸುಮಾರು ಕಲ್ಲೆಲ್ಲ ಪತ್ತೆ ಆಗಿದ್ದಾವೆ. ಕಲ್ಲು ಎಲ್ಲ ತೆಗೆದು ಹೊರಗಡೆ ಇಟ್ಟಿದ್ದಾರೆ, ನೋಡ್ಬೋದು ಕಲ್ಲು. ಆಗಿನ ಕಾಲದಲ್ಲಿ ಇಟ್ಟಂಗಿಯಿಂದ ಮಾಡಿದ್ದು, ಇಟ್ಟಂಗಿ ಆಗಿನ ಕಾಲದ ಅನಿಸುತ್ತೆ ಮೋಸ್ಟ್ಲಿ. ಎಲ್ಲ ನೋಡಿ ಹೇಗೆ ಕಾಣ್ತಿದೆ. ನನ್ನ ಫ್ರೆಂಡು ಹೂ ತಂದು ಪೂಜೆ ಗೀಜೆ ಮಾಡುತ್ತಾನೆ, ನಾನು ಮಾಡ್ತೀನಿ.
ಓಂ ನಮೋ ಶಿವಾಯ. ವೀಕ್ಷಕರೇ, ಇಲ್ಲಿ ನೀವು ನೋಡ್ಬೋದು, ಭಾರತೀಯ ನಾಗರಿಕತೆಯ ನಾಲ್ಕನೇ ಮತ್ತು ಒಂಬತ್ತನೇ ಶತಮಾನದಲ್ಲಿ ಇಲ್ಲಿ ವಾಸ ಮಾಡ್ತಿದ್ರು ಎಂಬುದು ನಿಮಗೆ ಪುರಾವೆ ಸಿಗ್ತದೆ. ಈ ಶಿವಲಿಂಗವು ಎರಡು ಪಾಯಿಂಟ್ ಒಂದು ಮೀಟರ್ ಎತ್ತರವಿದೆ ಮತ್ತು ಅದರ ವಿಸ್ ವ್ಯಾಸ ಎಂಬತ್ತು ಸೆಂಟಿಮೀಟರ್ ಹೊಂದಿದೆ. ಆಗ್ನೇಯ ಏಷ್ಯಾದಲ್ಲಿ ಪತ್ತೆಯಾದ ಅತಿ ದೊಡ್ಡ ಶಿವಲಿಂಗ ಅನ್ಬೋದು ಇದನ್ನು. ಈ ಶಿವಲಿಂಗವು ವಿಯೆಟ್ನಾಂನ ಕ್ಯಾಟ್ ಥಿಯನ್ ಎಂಬ ಜಿಲ್ಲೆಯಲ್ಲಿದೆ. ಇದು ನಿಮಗೆ ಮೇನ್ ಸಿಟಿ ಅಂದರೆ ಹೋಚಿಮಿನ್ ಸಿಟಿಯಿಂದ ಟೂ ಹಂಡ್ರೆಡ್ ಕಿಲೋಮೀಟ್ರ್ ಆಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಆಕಸ್ಮಿಕವಾಗಿ ಈ ಶಿವಲಿಂಗ ಪತ್ತೆಯಾಗಿದೆ. ಇಲ್ಲಿರುವ ಜನರು ಕೂಡ ಇಲ್ಲಿಗೆ ಬಂದು ಪೂಜೆ ಮಾಡುತ್ತಾರೆ. ಅವರು ಶಿವಲಿಂಗಕ್ಕೆ ಪೂಜೆ ಮಾಡಿ ಶಿಲ ಶಿವಲಿಂಗವನ್ನು ಮುಟ್ಟಿ ಹೋದರೆ ಮಕ್ಕಳಾದವರಿಗೆ ಮಕ್ಕಳಾಗಿದೆ ಎಂಬ ಪ್ರತೀತಿ ಇದೆ. ಹಾಗೆ ಅವರು ತಮ್ಮ ಮಕ್ಕಳ ಪ್ರಗತಿಗೆ ಹಲವಾರು ಪೋಷಕರು ಇಲ್ಲಿಗೆ ಬಂದು ಪ್ರಾರ್ಥನೆ ಮಾಡುತ್ತಾರೆ ಹಾಗೂ ಅದು ನೆರವೇರುತ್ತೆ ಎಂಬ ನಂಬಿಕೆ ಇಲ್ಲಿಯ ಜನರಲ್ಲಿದೆ. ನಾವು ಇದರಿಂದ ಏನು ತಿಳ್ಕೊಬೋದು ಅಂದರೆ, ನಮ್ಮ ಅಖಂಡ ಭಾರತ ಮೊದಲು ಇತ್ತು, ನಮ್ಮ ಸನಾತನ ಧರ್ಮ ಪ್ರಪಂಚದ ಎಲ್ಲ ಕಡೆ ಇತ್ತು ಎಂಬುದು ನಮಗೆ ಖಾತರಿಪಡಿಸುತ್ತದೆ.
Này thì theo các nhà khảo cổ thì nó thế kỷ thứ chín đến thế kỷ mười hai. Ở dưới đất này, âm dưới cái, cái, cái đáy phần là Brahma ở dưới á, xuống ba mét ba mét tám thì có một cái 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 hộp thờ ở dưới. Tí nữa qua bên bảo tàng xem. Ừ.
ಅವರು ಏನು ಹೇಳ್ತಿದ್ದಾರೆ ಅಂತ
Nhưng mà cái đền này ở đây nó khác với lại Ấn Độ, nó khác Campuchia, nó cũng khác với Champa.
ಇಲ್ಲಿ ಎಲ್ಲ ಪೂಜೆ ಮಾಡಲಿಕ್ಕೆ ಇಟ್ಟಿದ್ದಾರೆ ನೋಡ್ರಿ. ನಾವಲ್ಲಿ ಅಗರಬತ್ತಿ ಇಟ್ಟಿದ್ದಾರೆ, ಅಗರಬತ್ತಿ ತಗೊಂಡು ಪೂಜೆ ಮಾಡ್ಬೋದು. ಸುಮಾರು ದೊಡ್ಡ ಶಿವಲಿಂಗನೇ ಇದು. ನೀವು ನೋಡ್ತಿರ್ಬೋದು ಹೆಂಗಿದೆ ಅಂತ. ಸುತ್ತ ನಿಮಗೆ ತೋರಿಸ್ತೀನಿ ತೋರಿಸ್ತೀನಿ ನಿಮಗೆ ಸುತ್ತ ಹೇಗಿದೆ ಅಂತ.
Name tên M D
ಒಂದೇ ಶಿವಲಿಂಗ ಅಲ್ಲ, ಸುಮಾರು ಕಡೆ ಇದೆ ಇದು ಶಿವಲಿಂಗ. ಇಲ್ಲಿ ಇದು ಬಹಳ ದೊಡ್ಡ ಶಿವಲಿಂಗ ಇಲ್ಲಿ ಇರೋದ್ರಲ್ಲಿ.
chín tư
ಹಾಂ, group group is is agriculture ruin located central area of Cat Tien com complex Quang Ngai commune.
chín tư chín sáu hai ngàn ba ba lần khai quật, bốn lần bốn lần.
The relic was discovered discovered in nineteen eighty five and excavated in nineteen ninety four, nineteen ninety six, two hundred, two thousand and two thousand one. Nineteen eighty ಫೈವಲ್ಲಿ ಇದು ಶಿವಲಿಂಗ ಇಲ್ಲಿ ಅವರು ಪತ್ತೆ ಹಚ್ಚಿದ್ದು ಅಂತ ಇವ್ರು ಹೇಳ್ತಿದ್ದಾರೆ.
Mà hồi xưa các
ಇಲ್ಲಿ ಒಂದು ಇತ್ತಂತೆ ಶಿವಲಿಂಗ, ಇದನ್ನು ಹೊರಗಡೆ ತೆಗೆದಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ.
cái kia là cái số ba. Ở đây ba. À, cái này ba, cái này số hai.
Can I so hi so ಮೊದಲು ಹೋಗಿದ್ದು ಒಂದನೇದು, ಇದು ಎರಡನೇದು, ಮತ್ತು ಅಲ್ಲೊಂದು ಕಾಣ್ತಿದೆ, ಅಲ್ಲೊಂದು ಮನೆ ಕಾಣ್ತಿದೆಯಲ್ಲ, ಅಲ್ಲಿ ಒಂದು ಮೂರನೇದು ಅಂತ ಹೇಳ್ತಿದ್ದಾರೆ.
Cái này nãy mới đi là số một. Ừ. Cái này niên đại cái kia nó niên đại nữa. Thứ bảy thứ tám.
ನೋಡೋಣ ಬರ್ರಿ, ಇಲ್ಲಿ ಲಿಂಗ ಇದೆಯಲ್ಲ ನೋಡೋಣ. ಆ್ಯಕ್ಚುಲಿ ಅವರು ಲಿಂಗ ಇಲ್ಲಿದ್ದಿದ್ದನ್ನ ಎತ್ತಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ.
Dài hai bên.
ಹಾಂ,
Cái này không có linga nữa, linga để trong kia rồi.
ಹಾಂ ಹಾಂ ಅವ್ರೇನು ಹೇಳ್ತಿದ್ರು, ಇಲ್ಲಿ ಎಲ್ಲ ಲಿಂಗನ ತೆಗೆದಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಥರ ಸಣ್ಣ ಸಣ್ಣ ಈಗ ಇಟ್ಟಂಗಿಯಿಂದ ಮಾಡಿದ್ದು ಈಗ ಗೋಪುರ ಟೈಪ್ ಮಾಡಿದ್ದಾರೆ. ಗೋಪುರ ಥರ ಮಾಡಿ ಇಲ್ಲಿ ಅಂದರೆ ಒಂದೊಂದು ದೇವರಿಗೆ ಅಂತ ಹೇಳ್ಕೊಂಡು ಲಿಂಗಕ್ಕೆ ಅಂತ ಇಟ್ಟಂಗಿಯಿಂದ ಗೋಪುರ ಮಾಡಿದ್ದು ಆಗಿನ ಕಾಲದ್ದಿದು ನೋಡಿ. ಚೂ ಕೆನೈ ಗಟ್ ಗಟ್ ಲುವನ್ ಡುವಂ ಗಟ್ ಗಟ್ ಹೆಟ್
Gạch hết. Ừ. Ừ, ở đây gạch hết, không có đá.
đúng rồi.
Cái khung cửa, cái khung cửa là bằng đá thôi này.
ಹಾಂ ಓ ಹಾಂ ನಾನು ಏನು ಅನ್ಕೊಂಡಿದ್ದೆ, ಇವರು ಈ ಬ್ರಿಕ್ನ ಈ ಇಟ್ಟಂಗನೆ ಅವರೇ ಮಾಡಿದಂತ ಮಾಡಿದೆ.
Ừ, toàn là toàn là gạch hết. À, hồi, hồi xưa nó thế này này, đó, nó, nó sụp đổ, sụp đổ như thế này này.
ಹ್ಞೂ ಹಾಂ
Mình rồi mình khai quật ra nó mới lộ lộ, lộ ra đấy. Là nó hồi xưa là đây nè, đấy.
ಹಾಂ ನೋಡ್ಬೋದು.
Nó sụp đổ này nè.
ಇದು ಈ ಥರ ಮಣ್ಣಿನ ಗುಡ್ಡ ಟೈಪ್ ಇತ್ತು ಈ ಮಣ್ಣಿಂದು. ಈ ಮಣ್ಣು ಗುಡ್ಡ ಟೈಪ್ ಇತ್ತಲ್ಲ, ಆವಾಗ ಈ ಮಣ್ಣನ್ನ ಹಿಂಗೆ ಕೆದರಿ ಕೆದರಿ ತೆಗೆದು ನೋಡಿದಾಗ ಈ ಥರ ಇಟ್ಟಂಗಿ ಮತ್ತು ಶಿವಲಿಂಗ ಪತ್ತೆಯಾಗಿದೆ. ಬಿಫೋರ್ ನೀವು ನೋಡ್ಬೋದು ಹೆಂಗಿತ್ತು ಅಂದರೆ ಈ ಥರ ಮಣ್ಣಿತ್ತು. ಮಣ್ಣು ಒಳಗೆ ಶಿವಲಿಂಗ ಇತ್ತಂತ ಯಾರಿಗೂ ಗೊತ್ತಿಲ್ಲ ಇದು. ಇವರು ಈಗ ಮಣ್ಣ ಅಗೆದು ತೆಗೆದು ನೋಡಿದಾಗ ಅವರಿಗೆ ಅಲ್ಲಿ ಶಿವಲಿಂಗ ಪತ್ತೆಯಾಗಿದೆ ಅವ್ರು ಹೇಳ್ತಾ ಇರೋದು. ಹಾಗೆ ಹಳೆ ಕಾಲದ ಕಲ್ಲುಗಳು ಪತ್ತೆಯಾಗಿವೆ. ಇವುಗಳನ್ನು ಅವರು ಕಲ್ಲನ್ನ ಮೂ ಇಲ್ಲೇ ಇಟ್ಟಿದ್ದಾರೆ. ಆದರೆ ಶಿವಲಿಂಗ ಅನ್ನ ಮ್ಯೂಸಿಯಂ ಕಡೆ ಅವರು ಮೂವ್ ಮಾಡಿಟ್ಟಿದ್ದಾರೆ. ನಾ ಬಿಫೋರ್ ಫಸ್ಟ್ ತೋರಿಸಿದ್ನಲ್ಲ, ಆ ಶಿವಲಿಂಗ ಆ್ಯಕ್ಚುಲಿ ಬಹಳ ದೊಡ್ಡದು. ಅದನ್ನು ಎತ್ಕೊಬರೋಕ್ಕಾಗಿಲ್ಲ ಅಂದರೆ ಅಲ್ಲೇ ಸ್ಥಾಪನೆ ಮಾಡಿದ್ದಲ್ಲ, ಅಲ್ಲೇ ಇರಲಿ ತಿಳ್ಕೊಂಡು ಅಲ್ಲೇ ಹೋಗಿ ಪೂಜೆ ಮಾಡಿದ್ದಾರೆ. ಗುಡ್ಡದ ಮೇಲೆ ಇದೆ. ಇವೆಲ್ಲ ಗುಡ್ಡದ ಕೆಳಗೆ ಬಂದಿದ್ವಿ ನಾವು.
À, từ năm hai ngàn. Linga.
ಹಾಂ ಲಿಂಗ
Nhưng mà đền này là đền lộ thiên, lợp bằng vật liệu nhẹ.
ಹಾಂ
Đây là cái lỗ, lỗ chân trụ, cái lỗ chân trụ. Ừ, đây cái lỗ chân trụ này, đấy.
ಹಾಂ ಓಕೆ ಹಾಂ ಅವ್ರೇನು ಹೇಳ್ತಿದ್ದಾರೆ ಅಂದರೆ ಇಲ್ಲಿ
Đây, đây, cái đây cái lỗ chân trụ này nè, đây này. Ừ.
ಇಲ್ಲಿ ಕಂಬ ಇತ್ತು, ಮಂಟಪ ಟೈಪ್ ಮಾಡಿದರು, ಇಲ್ಲಿ ಮಂಟಪ ಇತ್ತು ಇಲ್ಲಿ ಅಂತ ಹೇಳ್ತಿದ್ರು. ಹಾಂ ಇದೆ ಕಂಬ ಇಟ್ಟಿದ್ದು, ಇದು ನಿಮಗೆ ಕಾಣ್ತಿದೆ, ಅವ್ರು ತೋರಿಸ್ತಿದ್ದಾರೆ. ಹಾಂ ಇಲ್ಲೊಂದು ಕಂಬದ ಮಂಟಪದ ಕಂಬ ಇತ್ತು, ಇಲ್ಲೊಂದು ಕಂಬ ಇತ್ತು, ರೌಂಡ್ ಕಾಣುತ್ತಿದೆ ನೋಡಿ. ಇವನ್ನ ಅವರು ತೆಗೆದು ಹೊರಗಡೆ ತೆಗೆದು ಮ್ಯೂಸಿಯಮಲ್ಲಿ ಇಟ್ಟಿದ್ದಾರಂತೆ. ಅದನ್ನ ಈಗ ಹೋಗ್ತೀವಿ ಮ್ಯೂಸಿಯಮಿಗೆ, ತೋರ್ಸೋಣ.
À, niên đại
ನೋಡಿ, ಇದೇ ಮ್ಯೂಸಿಯಮ್ ಇದು. Nhà trưng bày di tích khoa khoa Cát Tiên ಅಂತ ಇದೆ. ಇಲ್ಲಿ ಶಿವಲಿಂಗನ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ತೋರಿಸೋ ಬನ್ನಿ, ನೀವು ನೋಡ್ಬೋದು ಇಲ್ಲಿ ಲಿಂಗ ಹೇಗೆ ಪತ್ತೆಯಾಗಿದೆ.
Cái lách uh, quạt. Cái này cái số bốn này, từ từ đi xuống, đi số một lại đi, đi qua đây.
ಅವರು ಒಂದೊಂದೇ ತೋರಿಸ್ತೀನಿ ಅಂತ ಹೇಳ್ತಾರೆ. ನಾನು ಆವಾಗ ಹೇಳಿದ್ದೆ ನಿಮಗೆ, ಕಂಬ ಇಟ್ಟಿದ್ದಾರೆ ಕಂಬದು ಅಂತ ಹೇಳಿದೆ. ಹಾಂ, ಕಂಬ ಮಂಟಪದ ಥರ ಕಂಬ ಸಿಕ್ಕಿದೆ ಅಂತ ಹೇಳಿದ್ರೆ ಅದನ್ನು ತೆಗೆದು ತೆಗೆದು ಇಲ್ಲಿ ಇಟ್ಟಿದ್ದಾರೆ ಮ್ಯೂಸಿಯಂ ಒಳಗೆ, ನೀವು ನೋಡ್ಬೋದು.
Đi ra, đi ra.
ಇಲ್ಲೊಂದು ಇಲ್ಲೊಂದು ಶಿವಲಿಂಗ ಇದೆ, ಲಿಂಗ ಯೋನಿ ಅಂತ ಇದೆ. ಇದು ನೋಡ್ಬೋದು, ಲಿಂಗ ಯೋನಿ ಅಂತ ಬರೆದಿದೆಯಪ್ಪ. ಆಮೇಲೆ ಇಲ್ಲಿ ಬಂದರೆ ನಿಮಗೆ ಗಣೇಶನ ಮೂರ್ತಿ ಕಾಣ್ಬೋದು.
Ganesha.
ಆದರೆ ಮುಖ ಸರಿ ಇದಿಲ್ಲ, ನಿಮ್ಗೆ ತೋರಿಸ್ತೀನಿ ನಿಯರಲ್ಲಿ. ಇದು ಫೇಸ್ ಸ್ವಲ್ಪ ಕಟ್ಟಾಗಿದೆ, ಕಟ್ ರಾಯ್ ರಾಯ್ ಬಿ ಬ ರಾಯ್.
Bị bở rồi. Bị bở.
ಅವ್ರು ತೆಗಿಬೇಕಾದ್ರೆ ಅದನ್ನು ಕಟ್ಟಾಗಿ ಬಿದ್ದಿದೆ ಅಂತ ಹೇಳ್ತಾರೆ. ಕೆಲವೊಂದು ಕಲ್ಲುಗಳು ಸಿಕ್ಕಿದ್ದಾವೆ, ಕಲ್ಲು ಆಗಲಿ ಯಾವುದೇ ಪಳೆಯುಳಿಕೆ ಆಗಲಿ ಅವು ಸಿಕ್ಕಿದೆ, ನೋಡ್ಬೋದು ನೀವು ಇಲ್ಲಿ.
Cái này phù Mỹ là hai nghìn tám trăm năm.
ಹಾಂ
Ừ. Cái tiên, cái này các cái này từ đây là của phù Mỹ là hai nghìn tám trăm năm. Ừ. Cái, cái này có trước cái này.
ಹಾಂ ಹಾಂ
À, trước cái cát tiên này. Đấy.
ಮೊದಲು ಇದು ಸಿಕ್ಕಿದ್ದು ಅಂತ ಹೇಳ್ತಾರೆ, ಆಮೇಲೆ ಇದು ಸಿಕ್ಕಿದ್ದು ಅಂತ ಹೇಳ್ತಾರೆ. ಕಲ್ಲು ಕಲ್ಲುಗಳು ಮತ್ತು ಸಮ್ ಎಕ್ಸಿಬಿಟ್ ಎಲ್ಲ ವಿಯೆಟ್ನಾಮಲ್ಲಿದೆ, ನಮ್ಗೆ ಗೊತ್ತು ಗೊತ್ತಾಗ್ತಾಯಿಲ್ಲ. ಎರಡು ಸಾವಿರದ ಐದುನೂರು ವರ್ಷಗಳ ಹಿಂದಿದ್ದು ಅಂತ ಹೇಳ್ತಿದ್ದಾರೆ. ಇದು ನೋಡಿ ನೋಡ್ಬೋದು, ಇದು ಅಷ್ಟೇ ಎರಡು ಸಾವಿರದ ಐದುನೂರು ವರ್ಷಗಳ ಹಿಂದಿಂದು ಕಲ್ಲು ಮತ್ತು ಅದರ ಸಿಕ್ಕಿದೆ.
Cái số một này cái đầu tiên đấy. Ừ. Đấy, hồi trước là nó sập đổ thế này này. Khai quật là mới ra cái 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 cái, cái bên bên này đấy. Ừ.
ಈ ಇಮೇಜಲ್ಲಿ ನೀವು ನೋಡ್ತಾ ಇರ್ಬೋದು, ಮೊದಲು ಏನೂ ಇದ್ದಿಲ್ಲ ಆಯಿತು ಹೀಗೆ. ಅದನ್ನು ಪತ್ತೆ ಮಾಡಿ ಅವರು ಅದೇ ಲಿಂಗ ಇಲ್ಲಿ ತೆಗಿತಿದ್ದಾರೆ ನೋಡಿ, ಪತ್ತೆ ಮಾಡಿ ಇದು ಮಾಡ್ತಿದ್ದಾರೆ. ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಪತ್ತೆ ಮಾಡಿದ್ದು ಅಂತ ಹೇಳ್ತಾರೆ.
Qua đây nó nhìn hướng sáng nó sẽ đẹp. Hướng hướng đông này. Đúng rồi.
ಕೆಲವೊಂದು ದೇವರ ವಿಗ್ರಹ ಕಾಣ್ತಿದೆ ನೋಡಿ, ಇದು ಇದು ಗೋಲ್ಡಿಂದ ಅನಿಸುತ್ತೆ ನಮಗೆ. ಹಾಂ, ಏ ಇದು ಗೋಲ್ಡೇ ಕಣ್ರಿ, ನೋಡಿ ಅವ್ರು ಬರೆದಿದ್ದಾರೆ.
Đúng không?
ಹಾಂ ಹಾಂ
À, lỗ nè. Ba mươi bốn mét ba mươi Tám. Ừ. Âm xuống lòng đất.
ಹಾಂ, ಅವ್ರು ಏನು ಹೇಳ್ತಿದ್ದಾರೆ,
Rồi là có cái mấy cái cái cái, cái vị thần này.
ಈ ಚಿನ್ನದ ಈ ಇವು ಸಿಕ್ಕಿದಲ್ಲ, ಈ ಶಿವಲಿಂಗದ ಕೆಳಗೆ ಇದ್ದು ಅಂತ ಹೇಳ್ತಾರೆ. ಶಿವಲಿಂಗ ಮೇಲಿತ್ತು, ಕೆಳಗಡೆ ನಾಲ್ಕು ಮೀಟ್ರ್ ಒಳಗಡೆ ಕೆಳಗಡೆ ಇದ್ದು ಅದನ್ನು ಪತ್ತೆ ಹಚ್ಚಿ ತೆಗೆದಿದ್ದಾರೆ. ಆ ಪತ್ತೆ ಹಚ್ಚಿದಾಗ ನಿಮಗೆ ಕಾಣಿಸ್ತಿರ್ಬೋದು ಈ ಥರ ಒಳಗೆ ನಿಮ್ಗೆ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಈ ಥರ ನೋಡಿ, ಒಂದು ಆಮೆ ಸಿಕ್ಕಿದೆ, ಇದೇನಂತ ಗೊತ್ತಿಲ್ಲ. ಒಂದು ದೇವರ ಮೂರ್ತಿ, ಇದು ಅಷ್ಟೇ ದೇವರ ಪ್ರತಿಮೆ ಥರ ಕಾಣ್ತಿದೆ.
Sanskrit, Sanskrit.
ಹಾಂ, ಆಮೇಲೆ ಕೆಲವು ಲಿಪಿಗಳು ಸಿಕ್ಕಿದೆ.
Chữ đó.
ಆಗಿನ ಕಾಲದ ಲಿಪಿಗಳು ಚಿನ್ನದ ಪ್ಲೇಟಿನ ಮೇಲೆ ಲಿಪಿಗಳನ್ನು ಬರೆದಿದ್ದಾರೆ ಅಂತ ತೋರಿಸ್ತಿದೆ ನೋಡಿ ಹೆಂಗಿದೆ
Linga này, đây Linga này.
ಲಿಪಿ. ಯಾವ ಲಿಪಿ ಅಂತ ಗೊತ್ತಿಲ್ಲ.
Linga này.
ಹಾಂ, ಇಲ್ಲಿ ಕೆಳ ಸಣ್ಣ ಒಂದು ಬುಲೆಟ್ ಟೈಪ್ ಕಾಣ್ತಿದೆ, ಇದು ಒಂದು ಲಿಂಗ ಅಂತ ಹೇಳ್ತಿದ್ದಾರೆ.
Ừ, cái này um, Lakshmi.
Lakshmi Lakshmi ಹಾಂ, ಇದು ಲಕ್ಷ್ಮಿ ಅಂತ ಹೇಳ್ತಿದ್ದಾರೆ.
Lakshmi, à, Lakshmi. Ừ. Này là Human này, Human này.
ಹಾಂ, Vishnu Vishnu ಹಾಂ, ವಿಷ್ಣು ವಿಷ್ಣು.
Còn cái này là Vishnu. Ừ. Ừ. Vishnu à. À, Vishnu. Ừ.
ಹ್ಞೂ, ಲಿಂಗ ಹಂಸ, ಇದು ಹಂಸ ಅಂತ ಹೇಳ್ತಿದ್ದಾರೆ.
Chụp luôn, chụp luôn.
ಲಿಂಗ, ಹಂಸ, ವಿಷ್ಣು, ಲಕ್ಷ್ಮಿ, ಕಮಲ.
Đây này, đây cưỡi con xa này, cưỡi con ngỗng này, à, ham xa này.
ಹಾಂ, ಇದು ಕಮಲ.
Ừ.
Hoa sen, hoa sen cái này năm số sáu, số sáu hoa sen.
Sen. Ừ. Ừ. Hoa sen rồi, đúng rồi.
À, à, à.
Ừ. Số bảy.
ಇದು god cow cái này bò, à, con bò đúng rồi.
Nadine. Con bò. Nadine.
À, ừ.
Ừ.
Nandi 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 ಇಲ್ಲೂ ಕೆಳ ಇದೆ ನೋಡಿ ಬರೆದಿದ್ದಾರೆ.
Nadine.
Piece with image with of a petal, gold ring, ಆಮೇಲೆ ವಿಷ್ಣು, ಆಮೇಲೆ ಸಂಸ್ಕೃತ ದಿಂದ ಲಿಪಿ ಅಂತ ಬರೆದಿದ್ದಾರೆ.
Đất á, là cái này này, tức là từ mặt đất đầu xuống, à, sâu xuống để mình cho biết là, là cái cái cái, cái hố nó sâu như thế.
ಹಾಂ ಹಾಂ,
Hiểu chưa? Ừ.
ಅವ್ರು ಹೇಳ್ತಿದ್ದಾರೆ ಇಷ್ಟು ಹೈಟಲ್ಲಿ ಅದು ಕೆಳಗಡೆ ಇತ್ತು ಅಂತ. ಆ ಜಾಗ ನೀವು ತೆಗೆದ ಅಗಿದಾಗ ಅಷ್ಟು ಹೈಟಿಂದ ಕೆಳಗಡೆ ಇಷ್ಟು ಕೆಳಗಡೆ ಈ ಚಿನ್ನದ್ದು ಸಿಕ್ಕಿದಾವೆ, ಚಿನ್ನದು ಆಕೃತಿ ಆಗಲಿ ಏನೋ ಪ್ಲೇಟ್ ಆಗಲಿ ಸಿಕ್ಕಿದಾವೆ ಅಂತ ಅವ್ರು ಹೇಳ್ತಾ ಇರೋದು.
Linga and Kami, Sami.
ಹಾಂ, ಇದು ಸ್ಫಟಿಕ ಲಿಂಗ ಅಂತ ಹೇಳ್ತಾರೆ.
Ừ.
ಕಲ್ಲಿಂದ ಸ್ಫಟಿಕ ಲಿಂಗ ಮಾಡಿದ್ದಾರೆ ಸಣ್ಣದು.
ಎಂಟನೇದು ಲಿಂಗ ಲಿಂಗ ಯೋನಿ ನಂಬರ್ ಹಾಕಿದ್ದಾರೆ. ಚಿಕ್ಕ ಚಿಕ್ಕದ ಗೋಲ್ಡ್ ಇದೆ, ನಿಮ್ಗೆ ಅಷ್ಟು ಕಾಣ್ತಿಲ್ಲ ನಿಯರಲ್ಲಿ. ಗಣೇಶ ಅಂತ ಇದೆ ಫಸ್ಟ್ನೇದು. ಆಮೇಲೆ ಸೆಕೆಂಡ್ನೇದು ಐರಾವತ ಎಲಿಫೆಂಟ್ ಅಂತ ಇದೆ. Third image of eleven god ಅಂತ ಇದೆ. ಇಮೇಜ್ ಆಫ್ ಗಾಡ್ ಅಂತ ಇದೆ. ಮತ್ತೊಂದು ಗೋಲ್ಡ್ ಪ್ಲೇಟ್.
Cái linga nằm đây này, số ba, số ba hồi nãy là mình đây này, chỗ nãy mình đi tới hình này này đó.
ಹಾಂ, ಲಿಂಗ ಹ್ಞೂ ಮೂರನೇ ಲಿಂಗ ಪತ್ತೆಯಾಗಿದ್ದು ಅದು ಆ ಲಿಂಗ ಅಂತ ಹೇಳ್ತಿದ್ದಾರೆ. ಲಿಂಗ ಇತ್ತು. ಕೆನ ಅಡಾವ್ ಕೆನಯ ಮಟ್ರಾಯ.
Mất mất rồi, mất rồi, ừ, mất rồi. Ừ.
ಇದು ಮೇಲಿಂದ ಲಿಂಗ ಇಲ್ಲ, ಕಾಣ್ತಿಲ್ಲ, ಕಳೆದೋಗಿದೆ ಅಂತ ಹೇಳ್ತಿದ್ದಾರೆ.
Chữ
ಕೆಲವೊಂದು ಲಿಪಿ ಬರೆದಿದ್ದಾರೆ, ಕೆಲವೊಂದು ಇವು ಇದೆ. ಸುಮಾರು ಗೋಲ್ಡ್ ಸಿಕ್ಕಿದೆ ಇವರಿಗೆ ಲಿಂಗದ ಕೆಳಗೆ. ಇದು ಪಾರ್ಟ್ ಆಫ್ ಲಿಂಗ ಮಟೀರಿಯಲ್ಸ್ ಮಟೀರಿಯಲ್ಸ್ ಲಿಂಗ ಸುತ್ತ ಇರೋ ಮಟೀರಿಯಲ್ಸ್ನ ಪಾರ್ಟ್ ಅಂತ ಬರೆದಿದ್ದಾರೆ. ಹಾಂ, ಇದು ನಾಲ್ಕನೇ ನಾಲ್ಕನೆಯ ಲಿಂಗದ ಲಿಂಗವನ್ನು ತೆಗೆದು ಇಲ್ಲಿ ಇಟ್ಟಿದ್ದಾರೆ.
này có linga này, số bốn nó có linga nào?
ಹಾಂ, ಸಬೋನ್ ಈ ಥರ ಇದೆ ಲಿಂಗ.
À. Quạt đó, linga quạt.
ಹಾಂ, ಎಲ್ಲ ಕಡೆ ಗೋಲ್ಡ್ ಸಿಕ್ಕಿದೆ.
Nadine, ừ, đền này, đền này thờ Nadine.
Nandi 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 ಚೂ ಕೆನೈ ನಾಯ್ ತಿನ್ಗ ಅಂಡೋ ನಂದಿ ನಂದಿನ್ ನಂದಿನ್ ಅಂತ ಮೆನ್ಷನ್ ಮಾಡಿದ್ರೆ ಇದು ನಮ್ಮ ನಂದಿ.
Nandi. Nandin.
ನಂದಿ ಗಣೇಶನ ಮೂರ್ತಿ ಇಲ್ಲಿದೆ ಒಂದು. ಇಲ್ಲಿ ಕರೆಕ್ಟ್ ಗಣೇಶನ ಮೂರ್ತಿ ಕಾಣ್ತಿದೆ, ನೋಡ್ಬೋದು ನೀವು.
Cái này nằm đây này.
ಹಾಂ, ಇದು ಮೆಟ್ಟಿಲಿನ ಕೆಳಗಿನ ಅಡಿಯ ಭಾಗ ಅಂತ ಹೇಳ್ಬೋದು. ಅದನ್ನು ಅಲ್ಲಿ ತೆಗೆದಿದ್ದು ಎಲ್ಲ ತಂದು ಇಲ್ಲಿ ಇಟ್ಟಿದ್ದಾರೆ.
India.
ಹಾಂ, ಅವರು ಇಂಡಿಯನ್ ಬಂದು ವಿಸಿಟ್ ಮಾಡಿದರು ಅಂತ ತೋರಿಸ್ತಾ ಇದ್ದಾರೆ.
Còn đây là Nhật Bản.
ಹಾಂ ಹಾಂ, Okay okay.
Nhật Bản.